Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hi friends, welcome back mobile tech in Kannada. ನಾನು ನಿಮ್ಮ ಸ್ನೇಹಿತ ಆದರ್ಶ್ ಎಂ ಜೆ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ಅಪ್ಡೇಟ್ ಆಗಿರುವಂಥ ಒಂದು ಹೊಸ ಫ್ಯೂಚರ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಅಂತ ಅದು ಏನು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ mobile tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ಇದರ ಮಾಹಿತಿ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳೋಣ. ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ವಾಟ್ಸಪ್ನ ಮೊದಲನೇದಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಬಂದಿದ್ದರೆ ನಾನು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಇವಾಗ ವಾಟ್ಸಪ್ನ ಓಪನ್ ಮಾಡೋಣ ಬನ್ನಿ.
WhatsApp. WhatsApp. Unlock to use WhatsApp. Use. Wa- unlock. Unlock to use WhatsApp. Back. WhatsApp. Back. Back. Back.
ಸ್ನೇಹಿತರೆ, ವಾಟ್ಸಪ್ ಓಪನ್ ಮಾಡಿದ್ದೀನಿ. ವಾಟ್ಸಪ್ ಓಪನ್ ಮಾಡ ಓಪನ್ ಮಾಡಿದ ನಂತರ ನೀವು ಸ್ಟೇಟಸ್ ಆಪ್ಷನ್ ಒಳಗಡೆ ಹೋಗಬೇಕಾಗುತ್ತೆ. ನಾನು ಇವಾಗ ಸ್ಟೇಟಸ್ ಆಪ್ಷನ್ ಒಳಗಡೆ ಹೋಗ್ತೀನಿ.
Updates. Updates. Selected.
ಸ್ನೇಹಿತರೆ, ಸ್ಟೇಟಸ್ ಆಪ್ಷನ್ ಒಳಗಡೆ ಹೋದ ನಂತರ ಇಲ್ಲಿ ಮೈ ಸ್ಟೇಟಸ್ ಆಪ್ಷನ್ ಒಳಗಡೆ ಹೋಗಿ ನೀವು. ನಾನು ಇವಾಗ ಮೈ ಸ್ಟೇಟಸ್ ಆಪ್ಷನ್ ಒಳಗಡೆ ಹೋಗ್ತಿದ್ದೀನಿ.
My status up. My status.
ಇಲ್ಲೇ ಸ್ನೇಹಿತರೆ, ನಾವು ಸ್ಟೇಟಸ್ ಹಾಕಿರ್ತೀವಲ್ಲ, ಈ ಸ್ಟೇಟಸ್ ಹಾಕಿದಾಗ ನಮ್ಮ ಸ್ಟೇಟಸ್ನ ಎಷ್ಟು ಜನ ನೋಡಿರ್ತಾರೆ ಅಂತ ನಮ್ಗೆ ತೋರಿಸುತ್ತಲ್ಲ. ಮೊದಲೇದಾಗಿ ಇಲ್ಲಿ ನಾವು ಸ್ಟೇಟಸ್ ಮೇಲೆ ಟಚ್ ಮಾಡ್ತಿದ್ದಂಗೆ ತೋರಿಸುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನೀವು ಯಾವ ಸ್ಟೇಟಸ್ ಹಾಕಿರ್ತೀರ ಆ ಸ್ಟೇಟಸ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು YouTube ಲಿಂಕನ್ನ ಸ್ಟೇಟಸ್ ಹಾಕಿದ್ದೀನಿ, ಅದ್ರ ಮೇಲೆ ಟ್ಯಾಪ್ ಮಾಡ್ತಿದ್ದೀನಿ ಇವಾಗ.
Viewed by thirty-nine. Today, three colon thirty-two A M.
ಇದನ್ನು ಮೂರು ಗಂಟೆಯಲ್ಲಿ ಹಾಕಿರುವಂಥದ್ದು ಸ್ಟೇಟಸ್ಸು. ನಾನು ಮೂವತ್ತೊಂಬತ್ತು ಜನ ತೋ ನೋಡಿದ್ದಾರೆ ಅಂತ ತೋರಿಸ್ತದೆ. ಇದ್ರ ಮೇಲೆ ಟ್ಯಾಪ್ ಮಾಡೋಣ.
WhatsApp.
ಇಲ್ಲಿ ಕೆಳಗಡೆ ನಿಮ್ದು ಎಷ್ಟು ಜನ ನೋಡಿದ್ದಾರೆ ಅಂತ ಇಲ್ಲಿ ಕೆಳಗಡೆ ನಿಮ್ಗೆ ಆಪ್ಷನ್ ತೋರಿಸುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ.
Yahoo dot B E. Yahoo. Viewed by th- Page. Expanded. Viewed by thirty-nine. My status. Today, three colon thirty-two A M.
ಇವಾಗ ಇಲ್ಲಿ ಸ್ನೇಹಿತರೆ, ನಮ್ಮ ಸ್ಟೇಟಸ್ ಯಾರ್ಯಾರು ನೋಡಿದ್ದಾರೆ ಅಂತ ತೋರಿಸುತ್ತಲ್ಲ. ಇಲ್ಲಿ ಇವಾಗ ಆಪ್ಷನ್ನು ಫ್ಯೂಚರ್ ಏನು ಬಂದಿದೆ ಅಂದರೆ, ನಮ್ಮ ಸ್ಟೇಟಸ್ನ ಯಾರ್ಯಾರು ನೋಡಿರ್ತಾರೋ ಅವ್ರ ಸ್ಟೇಟಸ್ಗಳನ್ನ ನಾವು ಇಲ್ಲೇ ಓಪನ್ ಮಾಡಿ ನೋಡ್ಬೋದು. ಅಲ್ಲಿ ವಾಟ್ಸಪ್ಪಲ್ಲಿ ನೋಡೋದಕ್ಕಿಂತ, ಅವ್ರ ಚಾಟಲ್ಲಿ ಹೋಗಿ ಅಲ್ಲೂ ಓಪನ್ ಮಾಡಿ ನೋಡೋದಕ್ಕಿಂತ ಅವ್ರ ಸ್ಟೇಟಸ್ನ ಇಲ್ಲೇ ನಮ್ಮ ಸ್ಟೇಟಸ್ ನೋಡಿರೋ ಜಾಗದಲ್ಲೇ ಹೆಸ್ರುಗಳ ನೇಮ್ ಏನು ತೋರಿಸುತ್ತಲ್ಲ, ಅಲ್ಲೇ ಇವಾಗ ಅವ್ರ ಸ್ಟೇಟಸ್ಗಳನ್ನ ಕೂಡ ನೋಡ್ಬೋದು ನಾವು. ಅದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ ನಾನು.
More. Mallikarjun friends. twenty-three minutes ago.
Mallikarjun friend ಅಂತ ಇಪ್ಪತ್ತ್ಮೂರು ನಿಮಿಷದಲ್ಲಿ ನೋಡಿದ್ದಾರೆ. ಹಾಗೆ ನಾವಿನ್ನ ನಾನೇನಾದರೂ ಇವ್ರ ಸ್ಟೇಟಸ್ ನೋಡಬೇಕು ಅಂದರೆ ಇವ್ರು ಏನಾದ್ರು ಒಂದು ವೇಳೆ ಸ್ಟೇಟಸ್ ಹಾಕಿದರೆ. ಮತ್ತು ಇನ್ನೊಂದು ವಿಷಯ ಇದರಲ್ಲಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಒಂದು ಬಾರಿ ನೀವು ಇವ್ರ ಸ್ಟೇಟಸ್ನ ಎಲ್ಲಾದರೂ ನೋಡಿದರೆ ನೀವು, ಅಂದರೆ ಇವತ್ತು ಅವ್ರು ಹಾಕಿರೋ ಸ್ಟೇಟಸ್ ನೀವೆಲ್ಲರೂ ನೋಡಿದರೆ ಇಲ್ಲಿ ನಿಮ್ಗೆ ನೋಡೋಕ್ಕೆ ಸಿಗಲ್ಲ. ಅದೇ ಒಂದು ವೇಳೆ ನೀವು ಎಲ್ಲೂ ಕೂಡ ಸ್ಟೇಟಸ್ ನೋಡಿಲ್ಲ ಅಂದರೆ ಇಲ್ಲಿ ನೀವು ಸ್ಟೇಟಸ್ನ ನೋಡ್ಬೋದು. ನಾನು ಇವನ ಸ್ಟೇಟಸ್ ಇನ್ನೂ ನೋಡಿಲ್ಲ, ಇವನು ಹಾಕಿದ್ದಾನೆ ಇಲ್ವಾ ಅಂತ ನೋಡೋಣ ಬನ್ನಿ ಸ್ಟೇಟಸ್ನ.
Unlabeled. Button.
ಲೆಫ್ಟಿಂದ ರೈಟಿಗೆ ಅವ್ರ ಹೆಸರು ತೋರಿಸಿದ ನಂತರ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಅನೇಬಲ್ ಬಟನ್ ಸಿಗುತ್ತೆ, ಅದ್ರ ಮೇಲೆ ಟ್ಯಾಪ್ ಮಾಡ್ತಿದ್ದೀನಿ ಇವಾಗ. ಓಕೆ, ಅವ್ರ ಸ್ಟೇಟಸ್ ಹಾಕಿಲ್ಲ, ಟ್ಯಾಪ್ ಮಾಡಿದ್ರು ಕೂಡ ಏನೂ ಬರ್ತಾ ಇಲ್ಲ, ಅದು ಅವ್ರ ಸ್ಟೇಟಸ್ ಹಾಕಿಲ್ಲ. ನೋಡೋಣ ನೆಕ್ಸ್ಟ್ ಯಾರು ಹಾಕಿದ್ದಾರೆ ಅಂತ.
Nikita Tangi.
Unlabeled. Button.
Okay, ನಾ ನಿಖಿತಾ ಅಂತ ನನ್ನ ತಂಗಿ ಸ್ಟೇಟಸ್ ಹಾಕಿದ್ದಾಳ ಅಂತ ನೋಡೋಣ. ಓಕೆ, ಇವರು ಹಾಕಿಲ್ಲ. ಓಕೆ, ನೆಕ್ಸ್ಟು ಹಾಗೆ ನಾವು ಯಾ ನಾವು ಯಾರ ಥರ ಸ್ಟೇಟಸ್ಗಳು ನೋಡಬೇಕಂದ್ರೆ ಹಾಗೆ ನೇಮ್ಗಳು ನೋಡ್ಕೊಂಡು ಬರೋಣ.
Love Shri Bestie. Unlabeled. But. Blue Heart Karthik Ra Ayers. Unlabeled. Sushma Mister. Today. two. Unlabeled. Gayathri Savitha seven hundred ninety-nine. Today. two colon twenty-eight P M.
ಇದು ಗಾಯತ್ರಿ ಯಾಕಂತ ನಮ್ಮ ಅಕ್ಕ ಸ್ಟೇಟಸ್ ಹಾಕಿದ್ದಾರೆ. ಇದನ್ನು ನಾವು ಲೆಫ್ಟಿಂದ ರೈಟಿಗೆ ಇನ್ನೊಂದ್ಸರಿ ಸ್ವೈಪ್ ಮಾಡಿದಾಗ ಅನೇಬಲ್ ಬಟನ್ ಅಂತ ಸಿಗುತ್ತೆ ಅವ್ರ ನೇಮ್ ಪಕ್ಕದಲ್ಲೇ. ಅದ್ರ ಮೇಲೆ ಟ್ಯಾಪ್ ಮಾಡೋಣ ಇವಾಗ.
Unlabeled. Manish Friends. Unlabeled. Lakshmi.
ಇವ್ರು ಯಾರು ಕೂಡ ಸ್ಟೇಟಸೇ ಹಾಕಿಲ್ಲ ಅನ್ಸುತ್ತೆ ಇವತ್ತು. ನೋಡೋಣ ಇನ್ನು ಯಾರ್ಯಾರು ಸ್ಟೇಟಸ್ ಹಾಕಿದಾರೋ ಅಂತ.
Unlabeled. Button. WhatsApp.
Okay, ನಮ್ಮ ಆಂಟಿ ಸ್ಟೇಟಸ್ ಹಾಕಿದ್ದಾರೆ ಇವತ್ತು, ಫೋಟೋ ಹಾಕಿದ್ದಾರೆ ಅವ್ರ ಸ್ಟೇಟಸ್ಗೆ.
Hugging Face two vertical line ips two vertical line red.
Okay, ಹಾಗೆ YouTube ಲಿಂಕ್ಗಳನ್ನ ಶೇರ್ ಮಾಡಿದ್ದಾರೆ ಅವರು.
Back. F. Hash one bar run Yajaraj dash.
Okay,
Back. WhatsApp.
Back ಬಂದ ನಂತರ ನಾವು ಹಂಗೆ ಸ್ವೈಪ್ ಮಾಡ್ಕೊಂಡು ಹೋಗೋಣ ಲೆಫ್ಟಿಂದ ರೈಟಿಗೆ.
More. Unlabeled. Love Stream. Unlabeled. Blue heart. Sushma. Unlabeled. Gayathri Savitha. Unlabeled. Manish Friends. To. Unlabeled. Lax. Unlabeled. Night Star Hemant. Today. twelve colon.
Okay, ನನ್ನ ಫ್ರೆಂಡ್ ಹೇಮಂತ್ ಹನ್ನೆರಡು ಗಂಟೆ ನನ್ನ ಸ್ಟೇಟಸ್ ನೋಡಿದ್ದಾರೆ. ಓಕೆ, ಈಗ ಅವ್ರು ಸ್ಟೇಟಸ್ ಹಾಕಿದ್ದಾರೆ ಇಲ್ವೋ ಅಂತ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿ ನೋಡೋಣ, ಅವ್ರ ಸ್ಟೇಟಸ್ ಪ್ಲೇ ಆಗುತ್ತೆ.
Unlabeled. Rigmina. Un- WhatsApp.
ಸ್ನೇಹಿತರೆ ನೋಡಿದ್ರಲ್ಲ, ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ ತಕ್ಷಣ ಅವ್ರ ನೇಮ್ ಪಕ್ಕದಲ್ಲೇ ಇವಾಗ ಸ್ಟೇಟಸ್ ನೋಡೋ ಆಪ್ಷನ್ ಕೊಟ್ಟಿದ್ದಾರೆ. ಇದೇ ಈ ಒಂದು ವಾಟ್ಸಪ್ಪಲ್ಲಿ ಇವಾಗ ಒಂದು ಅಪ್ಡೇಟ್ ಆದ ನಂತರ ಬಂದಿರುವಂಥ ಒಂದು ಹೊಸ ಫೀಚರು. ಓಕೆ, ಇದೇ ಥರ ಒಂದು ವೀಡಿಯೋಗಳನ್ನ ನೀವು ಮುಂದೆ ನೋಡಬೇಕಂದ್ರೆ ಹೊಸ ಹೊಸ ಅಪ್ಡೇಟ್ಗಳಿಗೋಸ್ಕರ ನಮ್ಮ mobile tech in Kannada YouTube channel subscribe ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.
Five minutes. Five minutes. Stop record.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.